ಈಗ ಬರುವಂತಹ ಇನ್ನು ಕೇವಲ 2 ದಿವಸದಲ್ಲಿ ಬರುವಂತಹ MLC ಚುನಾವಣೆಯಲ್ಲಿ ನಮ್ಮ ಜವಾಬ್ದಾರಿ ಏನು ಅನ್ನುವಂಥ ಒಂದು ಪ್ರಶ್ನೆ ಇತ್ತು. ಅದನ್ನು ನಾವೀಗ ಕ್ಲಿಯರ್ ಮಾಡ್ತಾ ಇರುವಂಥದ್ದು. ಜೂನ್ 3ನೇ ತಾರೀಕು ಕರ್ನಾಟಕ ವಿಧಾನ ಪರಿಷತ್ ಶಿಕ್ಷಕರ ಕ್ಷೇತ್ರ ಮತ್ತು ಪದವೀಧರರ ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಈ ಚುನಾವಣೆಯಲ್ಲಿ Social Democratic Party of India ಒಂದು ಸ್ಪಷ್ಟ ನಿಲುವನ್ನು ಯಾವಾಗಲೂ ಕೂಡ ಹೊಂದಿದೆ. ಅದು ಕೋಮುವಾದಿ BJPಯನ್ನು ಸೋಲಿಸುವ ಸಲುವಾಗಿ ಕೆಲವು ಕ್ಷೇತ್ರಗಳಲ್ಲಿ ಜಾತ್ಯತೀತ ಮನಸ್ಥಿತಿಯ ವ್ಯಕ್ತಿಗಳನ್ನು ಮತ್ತು ಕೆಲವು ಕ್ಷೇತ್ರಗಳಲ್ಲಿ ಜಾತ್ಯತೀತ ಮನಸ್ಥಿತಿ ಇರುವಂತಹ ಪಕ್ಷಗಳ ಅಭ್ಯರ್ಥಿಗಳನ್ನು ನಾವು ಬೆಂಬಲಿಸಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನು ನಾನು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಇಲ್ಲಿ ಘೋಷಣೆ ಮಾಡ್ತಾ ಇರುವಂಥದ್ದು. ಮತ್ತು ಯಾವುದೇ ಸಂದರ್ಭದಲ್ಲೂ ಕೂಡ ಕೋಮುವಾದಿ BJPಯನ್ನು ಸೋಲಿಸುವಂತಹ ನಮ್ಮ ಈ ಪ್ರಯತ್ನ ಮತ್ತು ನಮ್ಮ ಆದ್ಯತೆ ಮೂಲಕ ಸಂವಿಧಾನದ ವಿರೋಧಿ ಪಕ್ಷವಾದ BJPಯನ್ನು ಸೋಲಿಸೋ ಒಂದು ನಿಟ್ಟಿನಲ್ಲಿ ಯಾರೆಲ್ಲ ಶ್ರಮಿಸ್ತಾರೆ, ಈ ದೇಶದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಟ್ಟಿರುವಂತಹ ಪ್ರತಿಯೊಬ್ಬರ ಜವಾಬ್ದಾರಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸ್ತಾ, ಈ ಜವಾಬ್ದಾರಿಯನ್ನು SDPI ಪಕ್ಷ ಯಾವತ್ತಿಗೂ ಕೂಡ ತನ್ನ ಸ್ಥಾಪನೆಯಾದಂತಹ ದಿವಸದಿಂದ ಇಲ್ಲಿವರೆಗೂ ಕೂಡ ಅದನ್ನು ನಾವು ನಿರ್ವಹಿಸಿಕೊಂಡು ಬಂದಿರುವಂಥದ್ದು. ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ನಾವು ಕೇವಲ 16 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ ಉಳಿದಂತೆ ಏನು 224 ಕ್ಷೇತ್ರಗಳ ಉಳಿದ 16 ಕ್ಷೇತ್ರಗಳನ್ನ ಬಿಟ್ಟು ಉಳಿದ ಕ್ಷೇತ್ರಗಳಿದ್ದಾವೆ, ಅದರಲ್ಲೆಲ್ಲವೂ ಕೂಡ ನಾವು ಜಾತ್ಯತೀತ ಮನಸ್ಥಿತಿಯ ಕೆಲವು ವ್ಯಕ್ತಿಗಳನ್ನು ಮತ್ತು ಪಕ್ಷವನ್ನು, Congress ಪಕ್ಷದ ಜಾತ್ಯತೀತ ಮನಸ್ಥಿತಿಯ ಅಭ್ಯರ್ಥಿಗಳನ್ನು ಕೂಡ ಬೆಂಬಲಿಸಿದಂತಹ ಉದಾಹರಣೆ ಇವತ್ತು ನಮ್ಮ ಮುಂದೆ ಇದೆ. ಮತ್ತು ಈಗ ಏನು ನಡೆದಂತಹ MP ಚುನಾವಣೆ ಇದೆ, ಆ MP ಚುನಾವಣೆಯಲ್ಲೂ ಕೂಡ ದೇಶದ ಸಂವಿಧಾನಕ್ಕೆ ಆತಂಕಕಾರಿಯಾಗಿರುವಂತಹ BJPಯನ್ನು ಸೋಲಿಸಲೇಬೇಕು ಅನ್ನುವಂತಹ ಒಂದು ದೃಢ ನಿರ್ಧಾರದಿಂದ ನಮ್ಮ ಬೆಂಬಲವನ್ನು ಜಾತ್ಯತೀತ ಪಕ್ಷಗಳಿಗೆ, BJP ಹೊರತಾದ ಜಾತ್ಯತೀತ ಪಕ್ಷಗಳಿಗೆ ನೀಡಬೇಕು ಅನ್ನುವಂಥ ಒಂದು ಸ್ಪಷ್ಟ ನಿಲುವನ್ನು ನಾವು ಹೊಂದಿದ್ವು. ಈಗ ಇದು ಈ ಪತ್ರಿಕಾಗೋಷ್ಠಿ ಮಂಗಳೂರಿನಲ್ಲಿ ನಡೆಯೋದ್ರಿಂದ ನಾನು ಮಂಗಳೂರಿನ ಒಂದು ವಿಚಾರವನ್ನು ತಮ್ಮ ಮುಂದೆ ಇಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದೇ ವಿಚಾರದಲ್ಲಿ ನಮ್ಮದು ನೈಋತ್ಯ ಪದವೀಧರರ ಕ್ಷೇತ್ರ. ಈ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ನಾವು ಏನು ಜಾತ್ಯತೀತ ಪಕ್ಷದ ಅಭ್ಯರ್ಥಿಯನ್ನು ಬೆಂಬಲಿಸ್ತೀವಿ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಅಂತ ಹೇಳ್ತಾ, ಇಲ್ಲಿ Congress ಅಭ್ಯರ್ಥಿಯನ್ನು ನಾವು ಬೆಂಬಲಿಸ್ತಾ ಇಲ್ಲ. ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ Congress ಪಕ್ಷದ ಅಭ್ಯರ್ಥಿ ಆಯನೂರು ಮಂಜುನಾಥ್ ಅವರನ್ನು ನಾವು ಬೆಂಬಲಿಸ್ತಾ ಇಲ್ಲ. ಅದಕ್ಕೆ ಒಂದು ರೀಸನ್ ಕೊಟ್ಟು ನಾನು ಮತ್ತೆ ಉಳಿದಂಥ ಯಾವ್ಯಾವ ಕ್ಷೇತ್ರದಲ್ಲಿ ಯಾರನ್ನ ಬೆಂಬಲಿಸ್ತಾ ಇದ್ದೀವಿ ಅನ್ನೋಂಥ ಪಟ್ಟಿಯನ್ನು ನಾನು ನಿಮಗೆ ಕೊಡ್ತೀನಿ. ನಾವು ಜಾತ್ಯತೀತ ಮನಸ್ಥಿತಿಯ ಗೆಲ್ಲಬಲ್ಲಂತಹ ಸಾಮರ್ಥ್ಯದ ಅಭ್ಯರ್ಥಿಗಳನ್ನು ನಾವು ಆಯ್ಕೆ ಮಾಡಿರುವಂಥದ್ದು. ಮತ್ತೆ ಬರೀ ಗೆಲ್ತಾರೆ ಅನ್ನೋದು ಒಂದೇ ಮಾನದಂಡ ಅಲ್ಲ, ಅವರ ಉದ್ದೇಶ ಕೂಡ ಗೆದ್ರು ಸೋತ್ರು ಈ ಸಮಾಜದ ಎಲ್ಲ ವಿಚಾರಗಳ ಜೊತೆಲಿ ಅವರು ನಿಲ್ಲಬಲ್ಲಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ನಾವು ಅವ್ರಿಗೆ ಈ ಬೆಂಬಲಗಳನ್ನು ಘೋಷಣೆ ಮಾಡ್ತಾ ಇರುವಂಥದ್ದು. ಮೊದಲಿಗೆ ನಾವು ಶಿಕ್ಷಕರ ಕ್ಷೇತ್ರ, ಈಗ ಎರಡು ವಿಭಾಗದಲ್ಲಿ ಈ MLC ಚುನಾವಣೆ ನಡೀತಾ ಇರುವಂಥದ್ದು. ಒಂದು ಶಿಕ್ಷಕರ ಕ್ಷೇತ್ರ, ಮತ್ತೊಂದು ಪದವೀಧರರ ಕ್ಷೇತ್ರ. ಈ ಶಿಕ್ಷಕರ ಕ್ಷೇತ್ರದಲ್ಲಿ, ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ನಾವು DT Srinivas, Congress ಇನ ಅಭ್ಯರ್ಥಿ DT Srinivas ರವರನ್ನ ನಮ್ಮ ಪಕ್ಷ ನಾವು ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಡಾಕ್ಟರ್ KK Manjunath Kumar, ಇವರು ಕೂಡ Congress ಇನ ಅಭ್ಯರ್ಥಿ, ಇವರಿಗೆ ನಮ್ಮ ಸಂಪೂರ್ಣವಾದಂತಹ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಹಾಗೆ ದಕ್ಷಿಣ ಶಿಕ್ಷಕರ ಕ್ಷೇತ್ರ, ಚಾಮರಾಜನಗರ, ಮೈಸೂರು, ಹಾಸನ, ಮಂಡ್ಯ ಇದನ್ನು ಒಳಗೊಂಡಂತಹ ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ Congress ಇನ ಮರಿತಿಬ್ಬೇಗೌಡರಿಗೆ ನಾವು ಬೆಂಬಲವನ್ನ ಘೋಷಣೆ ಮಾಡ್ತಾ ಇರುವಂತದ್ದು. ಎರಡನೇದಾಗಿ ಪದವೀಧರರ ಕ್ಷೇತ್ರ. ಪದವೀಧರರ ಕ್ಷೇತ್ರದಲ್ಲಿ ಈಶಾನ್ಯ ಪದವೀಧರರ ಕ್ಷೇತ್ರದಲ್ಲಿ ಅಬ್ದುಲ್ ಜಬ್ಬಾರ್ ಗೋಲಾ ಪಕ್ಷೇತರ ಅಭ್ಯರ್ಥಿ. ಇವರು Congress ನವರು ಅಲ್ಲ, BJP JDSನವರಲ್ಲ. ಈಶಾನ್ಯ ಪದವೀಧರ ಕ್ಷೇತ್ರದಿಂದ ಅಬ್ದುಲ್ ಜಬ್ಬಾರ್ ಗೋಲಾ ಪಕ್ಷೇತರ ಅಭ್ಯರ್ಥಿಯವರನ್ನ ನಾವು ಬೆಂಬಲಿಸ್ತಾ ಇದೀವಿ ಮತ್ತೆ ಇವರ ಗೆಲುವಿಗಾಗಿ ಶ್ರಮಿಸ್ತೀವಿ ಕೂಡ. ನಾವೆಲ್ಲ ಈಗೇನು ಹೇಳ್ತಾ ಇದೀವಿ, ಬೆಂಬಲ ಅಂದ್ರೆ ನಾವು ಸುಮ್ಮನೆ ಬಾಹ್ಯ ಬೆಂಬಲ ಅಂತಲ್ಲ, ಅವ್ರಿಗೆ ಗೆಲುವಿಗಾಗಿ ನಮ್ಮ ಕೈಲಾದಂಥ ಎಲ್ಲ ರೀತಿಯ ನಾವು ಬೆಂಬಲಗಳನ್ನ ನೀಡ್ತೀವಿ. ಎರಡನೇದಾಗಿ ನೈಋತ್ಯ ಪದವೀಧರ ಕ್ಷೇತ್ರ ಅಂದ್ರೆ ಇಲ್ಲಿ ಆಯನೂರು ಮಂಜುನಾಥ್ ಅವರಿಗೆ ನಾವು ಬೆಂಬಲ ಕೊಡ್ತಾ ಇಲ್ಲ. ಬದಲಾಗಿ ಪಕ್ಷೇತರ ಅಭ್ಯರ್ಥಿಯಾದಂತಹ ಬಿ ಮೊಹಮ್ಮದ್ ತುಂಬೆ ಇವರಿಗೆ ನಮ್ಮ ಬೆಂಬಲ ಇದೆ. ಬೆಂಗಳೂರು ಪದವೀಧರರ ಕ್ಷೇತ್ರದಲ್ಲಿ ರಾಮೋಜಿಗೌಡ Congress ನ ಅಭ್ಯರ್ಥಿ, ಇವರಿಗೆ ನಾವು ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಎಂಥದ್ದೇ ಸಂದರ್ಭದಲ್ಲೂ ವ್ಯಕ್ತಿಯೇ ಒಳ್ಳೆಯವನಾಗಿದ್ರೂ ಕೂಡ BJP ಯ ಯಾವ ಒಬ್ಬ ಅಭ್ಯರ್ಥಿಯನ್ನು ಕೂಡ ನಾವು ಬೆಂಬಲಿಸುವಂತಹ ಮಾತೇ ಇಲ್ಲ ಅನ್ನೋದು ಈ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡಿಸ್ತಾ ಇರುವಂಥದ್ದು. ಮತ್ತೆ ಈ ಮೂಲಕ ನಾನು ಎಲ್ಲ ಮತದಾರರಲ್ಲಿ ಈ ಸಂದರ್ಭದ ಏನು ಪದವೀಧರ ಕ್ಷೇತ್ರ ಮತ್ತು ಶಿಕ್ಷಕ ಕ್ಷೇತ್ರದ ಮತದಾರರೇನಿದ್ದಾರಲ್ಲ ಅವರೆಲ್ಲರಲ್ಲೂ ಕೂಡ ತಾವುಗಳು ಪದವೀಧರರು ಮತ್ತು ಶಿಕ್ಷಕರು, ದಯಮಾಡಿ ನಮ್ಮ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ತಮ್ಮೆಲ್ಲರಿ ಒಂದು ಪ್ರಾರ್ಥನೆ, ತಾವು ಈ ಸಮಾಜಕ್ಕೆ ಮಾರ್ಗದರ್ಶಕರಾಗಬೇಕಾಗಿದ್ದಂಥವ್ರು, ಸಮಾಜದ ಭವಿಷ್ಯದ ಮಕ್ಕಳನ್ನ ನೀವು ಈಗ ಈ ಸಮಾಜಕ್ಕೆ ಕೊಡುಗೆಯಾಗಿ ಬರಬೇಕಾಗಿದ್ದವರು, ಕೊಡಬೇಕಾಗಿದ್ದಂಥವ್ರು, ಭ್ರಷ್ಟಾಚಾರದ ಚುನಾವಣೆಯಿಂದ ದಯಮಾಡಿ ದೂರ ಇರಿ. ಹಣದ ಆಮಿಷ ಮತ್ತೊಂದು ಮಗದೊಂದು ಏನೇನು ಇರುತ್ತಲ್ಲ ಅದನ್ನೆಲ್ಲವನ್ನು ಕೂಡ ನಿಮ್ಮೆಲ್ಲರ ಒಟ್ಟು ಪ್ರಯತ್ನದಿಂದ ಈ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಅದನ್ನ ನಾಶಪಡಿಸಿ, ಆ ಭ್ರಷ್ಟಾಚಾರ ವ್ಯವಸ್ಥೆಯನ್ನು ಪಡಿಸಿ ಯೋಗ್ಯ ಅಭ್ಯರ್ಥಿಗಳನ್ನ ದಯಮಾಡಿ ಆಯ್ಕೆ ಮಾಡಬೇಕು ಅಂತ ನಾನು ಎಲ್ಲರಲ್ಲೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್.